ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಸಂಡೂರು ತಾಲೂಕು ವ್ಯಾಪ್ತಿಯಲ್ಲಿ ಜೈಸಿಂಗ್ಪುರ ಗ್ರಾಮದಲ್ಲಿ ನೂತನವಾಗಿ ಸ್ಥಾಪನೆಯಾಗಲಿರುವ ಜೈಸಿಂಗ್ಪುರ ನಾರ್ತ್ ಮತ್ತು south iron ore block company ವತಿಯಿಂದ ಕಬ್ಬಿಣದ ಅದಿರು ಉತ್ಪಾದನಾ ಬಗ್ಗೆ ಸಂಡೂರು ತಾಲೂಕಿನಾದ್ಯಂತ ಸುತ್ತಮುತ್ತಲಿರುವ ವೆಂಕಟಗಿರಿ, ಸಿದ್ದಾಪುರ, ರಾಮಗಡ, ಸುಶೀಲನಗರ ಹಾಗೂ ಸಂಡೂರು ಭಾಗದ ರೈತ ಬಾಂಧವರು, ಸಾರ್ವಜನಿಕರು ಭಾಗವಹಿಸಿದ್ದ ಪರಿಸರ ಆಲಿಕೆ ಸಭೆಯನ್ನು ಉದ್ದೇಶಿಸಿ ಬಳ್ಳಾರಿ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳು ಮಾತನಾಡಿ, ಸದರಿ ಅದಿರು ಉತ್ಪಾದನಾ ವಿಷಯಕ್ಕೆ ಸಂಬಂಧಿಸಿದಂತೆ ತಾವುಗಳು ನೇರವಾಗಿ ತಮ್ಮ ಪರ ಮತ್ತು ವಿರೋಧವನ್ನು ವ್ಯಕ್ತಪಡಿಸಬಹುದು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಹಲವಾರು ರೈತರು ಹಾಗೂ ಸಂಘಟನೆಗಳು ಮತ್ತು ಸಾರ್ವಜನಿಕರು ಸೇರಿದಂತೆ ಬಹುತೇಕ ಜನರು ಕಂಪನಿ ಅದಿರು ಉತ್ಪಾದನೆ ಮಾಡುವುದರಿಂದ ಅಲ್ಲಿನ ಸ್ಥಳೀಯರಿಗೆ ಉದ್ಯೋಗಾವಕಾಶ ದೊರೆಯಬಹುದು ಎನ್ನುವ ಉದ್ದೇಶ ಹೊಂದಿರುವುದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಪರಿಸರ ಅಧಿಕಾರಿಗಳು, ಅಪರ ಜಿಲ್ಲಾಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು, ವಿವಿಧ ರೈತ ಮುಖಂಡರು, ಗ್ರಾಮದ ಮುಖಂಡರಾದ ಬಂಗ್ಲಿ ಮಂಜುನಾಥ್, ವಿ ಅಂಬರೀಶ್, ಶ್ರೀಧರ್, ಫಕೀರಪ್ಪ, ಧರ್ಮನಾಯಕ್, ಮಂಜುನಾಥ್, ನಾಗರಾಜ್ ಹಾಗೂ ಹಲವು ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿಗಾರರು Raju Palegar, A to Z T V, Sandur taluk.
ಎಲ್ಲರಿಗೂ ನಮಸ್ಕಾರ. ಬಹುಶಃ ತಮಗೆಲ್ಲ ಗೊತ್ತಿರುವ ಹಾಗೆ ನಾವು ನಾಲ್ಕನೇ ತಾರೀಕು ಇಲ್ಲಿ ಪಬ್ಲಿಕ್ ಹಿಯರಿಂಗ್ ಮಾಡಿದ್ವಿ. ಅದು ನಾರ್ತ್ ಬ್ಲಾಕ್ದು, ನಾರ್ತ್ ಬ್ಲಾಕ್ ಜಯಸಿಂಗ್ಪುರದ್ದು. ಸೊ ಇವತ್ತು ಅಂದರೆ ಮೈನಿಂಗ್ ಇದು ಲೀಸ್ ಅದು ಬೇರೆ ಇರೋದ್ರಿಂದ ಸೊ ಪ್ರತ್ಯೇಕವಾಗಿ ನಾವು ಈ ಪಬ್ಲಿಕ್ ಹಿಯರಿಂಗ್ ಮಾಡುವಂಥ ಒಂದು ಪ್ರಸಂಗ ಬಂದಿದೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಆ ರೋಜು ಅವತ್ತು ನಾಲ್ಕನೇ ತಾರೀಕು ನಿಗದಿಪಡಿಸಿ ನಾಲ್ಕು ಬ್ಲಾಕ್ದು ನಾವು ಪಬ್ಲಿಕ್ ಹಿಯರಿಂಗ್ ತಾವೆಲ್ಲ ಬಂದಿದ್ರಿ, ಹಿಯರಿಂಗ್ ಮಾಡಿದ್ದೇವೆ. ಇವತ್ತು ಒಂಬತ್ತನೇ ತಾರೀಕು ಸೌತ್ ಬ್ಲಾಕ್ದು ಪಬ್ಲಿಕ್ ಹಿಯರಿಂಗ್ ನಾವು ಇಟ್ಕೊಂಡಿದ್ದೀವಿ. ಇದರಲ್ಲಿ ಜಯಸಿಂಗ್ಪುರ ಸೌತ್ ಐರನ್ ಓರ್ ಬ್ಲಾಕ್ನಲ್ಲಿ ವಾರ್ಷಿಕ one point six million ton ಉತ್ಪಾದನಾ ಸಾಮ ಉತ್ಪಾದನಾ ಸಾಮರ್ಥ್ಯದ ಕಬ್ಬಿಣದ ಅದಿರಿನ ಗಣಿಗಾರಿಕೆ ಅಂದರೆ ಗರಿಷ್ಠ ಉತ್ಪನ್ನವು six point three three milli million T P ವರೆಗೆ ಇರ್ತದೆ. ಇದರಲ್ಲಿ one point six million T P A ಕಬ್ಬಿಣದ ಅದಿರು ಮತ್ತು four point seven three million T P A ತ್ಯಾಜ್ಯದ ಸೇರಿದೆ. ಸೊ ಈ ಇಲ್ಲಿ ಇದರಲ್ಲಿ ಮೈನಿಂಗಲ್ಲಿ ಒಟ್ಟು ಇನ್ನೂರ ತೊಂಬತ್ತೇಳು ಹೆಕ್ಟೇರ್ ಮೂವತ್ತೆಂಟು ಸೆಂಟ್ಸ್ ಅಂದರೆ ಆಲ್ಮೋಸ್ಟ್ ತ್ರೀ ತ್ರೀ ಸಿಕ್ಸ್ ಒಂದು ಏಯ್ಟ್ ಹಂಡ್ರೆಡ್ ಎಕರೆಯಷ್ಟು ಏರಿಯಾದಲ್ಲಿ ಈ ಗಣಿಗಾರಿಕೆ ನಡೀತಾ ಇದೆ ನಡೀತದೆ. ಸೊ ಇದಕ್ಕಾಗಲೇ ನಮಗೆ ಈಗಲೇ ಟರ್ಮ್ಸ್ ಆಫ್ ರೆಫರೆನ್ಸ್ ಪ್ರಕಾರ Karnataka state pollution control board ಇಂದ ನಮಗೆ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ರಿಕ್ವೆಸ್ಟ್ ಮಾಡಿದ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಯವರು ಈ ಸೌತ್ ಬ್ಲಾಕ್ ಜಯಸಿಂಗ್ಪುರದ ಮೈನಿಂಗ್ ಇದಕ್ಕೆ ಒಂಬತ್ತನೇ ತಾರೀಕು ನಿಗದಿಪಡಿಸಿದ್ದು ನಾವು ಪಬ್ಲಿಕ್ ಹಿಯರಿಂಗ್ ಮಾಡಿ ಬಂದಿದ್ದೀವಿ. ಸೊ ತಮಗೆಲ್ಲರಿಗೂ ನಾನು ಮತ್ತೊಮ್ಮೆ ಈ ಸಭೆಗೆ, ಪರಿಸರ ಸಾರ್ವಜನಿಕ ಆಲಿಕೆ ಸಭೆಗೆ ತಮಗೆಲ್ಲರಿಗೂ ನಾನು ಸ್ವಾಗತ ಕೋರ್ತೇನೆ.
ಇಡೀ ಮಕ್ಕಳಿಗೆ ಕೆಲವು ಹುಡುಗರು ಬಹಳ ಜನ ಮನೇಲಿ ಅದಾರ, ಅವ್ರ ವೃದ್ಧಿ ತಕ್ಕಂತೆ ನೋಡಿ ಅವ್ರವ್ರಿಗೆ ಕೆಲಸ ಕೊಡ್ಬೇಕು ಒಂದು. ಆಮೇಲೆ ಎರಡನೇದೇನಂದ್ರೆ ಇಲ್ಲಿ ರೋಡಿಗೆ ಬರ್ತಕ್ಕಂಥ ಹೊಲಗಳು, ಆಮೇಲೆ ಅವ್ರದ್ದು ಒಂದಿಷ್ಟು ಸಹನ ಅವರೆಲ್ಲ ಇದು ಮಾಡ್ಕೊಡ್ಬೇಕು ಅದ್ರ ಬಗ್ಗೆ ಕೂಡ. ಆ ನಂತರ ಶಾಲೆ ಮಕ್ಕಳು ಆದ ನಂತರ ಲಾರಿ ಮಾಲೀಕರನ್ನು ಕೂಡ ಇದನ್ನೇ ನೆನ್ಕೊಂಡು ಇದು ಮಾಡ್ಯಾರ, ಅವ್ರಿಗೆ ಕೂಡ ಸ್ವಲ್ಪ ಸಹಕಾರ ಸಹಕಾರ ಮಾಡ್ಬೇಕು ಅವ್ರಿಂದ.
ಮಂದಿ ಮಂದಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗೆ ಭಾಳ ಕೆಲಸನೇ ಎಲ್ಲಿ ಇಲ್ಲ. ಇವಾಗ ಮೈಸ್ ಚಾಲು ಆದ್ರೆ ಕೆಲಸ ಕೊಡ್ಬೇಕು ಹುಡುಗರಿಗೆ. ಓದಿ ಹುಡುಗರು ಇದಾರ, ಹೆಣ್ಮಕ್ಳು ಬರೇ ಊರು ಬಿಟ್ಟು ಹೋಗಾರ, ಬೆಂಗಳೂರಿಗೆ ಹೋಗಾರ, ಹೊಸಪೇಟೆಗೆ ಹೋಗಾರ. ಏಳು ಗಂಟೆಗೆ ಹೋದ್ರೆ ಮತ್ತೆ ಏಳು ಗಂಟೆಗೆ ಮನೆ ಸೇರ್ತಾರ. ಹುಡುಗರಿಗೆ ಬಿಟ್ಟು ಹೋಗಾರ. ಹುಡುಗ್ರು ನೋಡ್ಕೊಂಡಾರ ಯಾರು ಯಾರಿಲ್ಲ ಮನ್ಯಾಗ. ಹುಡುಗ್ರು ಫಸ್ಟ್ ಹೆಣ್ಮಕ್ಳಿಗೆ ಕೆಲಸ ಕೊಡ್ಬೇಕು ಮೈಸ್ ಚಾಲು ಆದ್ರೆ.
ಒಂದೇ ದಿನ ಬಂದೋಗುತ್ತೆ. ಏನಾದ್ರೂ ಎಮರ್ಜೆನ್ಸಿ ಏನಾದ್ರೂ ಟ್ರೀಟ್ಮೆಂಟ್ ಬೇಕು ಅಂದ್ರೆ ಊರಲ್ಲಿ ಏನು ಇಲ್ಲ. ಹಂಗಾಗಿ ಹೆಲ್ತ್ಗೂ ಕೂಡ ಮೇನ್ ಇಂಪಾರ್ಟೆನ್ಸ್ ಕೊಡ್ರಿ ಸರ್.
ಇನ್ನೊಂದು ವಿಚಾರ ಏನಂದ್ರೆ, ನಮ್ಮ ಊರು ವೆಂಕಟಗಿರಿ ತಾಂಡ ಬಹಳ ಹಿಂದುಳಿದ ಹಳ್ಳಿ, ಯಾವುದೇ ರೀತಿಯಿಂದ ಅಭಿವೃದ್ಧಿ ಆಗಿಲ್ಲ. ದಯವಿಟ್ಟು ಜೆ ಎಸ್ ಡಬ್ಲ್ಯೂ ಮನವಿ ಮಾಡ್ಕೊಳ್ಳೋದಿಷ್ಟೇ, ನಮ್ಮೂರನ್ನ ಒಂದು ಡಿಜಿಟಲ್ ಗ್ರಾಮವನ್ನಾಗಿ, ಮಾದರಿ ಗ್ರಾಮವನ್ನಾಗಿ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂತೀನಿ.
ಸುತ್ತಮುತ್ತ ಜಯಸಿಂಗ್ಪುರ ಅಷ್ಟೇ ಹೇಳ್ತಾರ, ಆದ್ರೆ ಎಂಟಿಗೆ ಯಾರು ಹೇಳೋರು ಸರ್? ಎಂಟಿಗೆ ಯಾರು ಹೇಳಕ್ ಹೋಗಲ್ಲ. ನಾನು ನಾನು ಮೊನ್ನೆನ ಮಾತಾಡ್ಬೇಕು ಮಾಡಿದೆ. ನಾವು ನಾವು ಕೇಳೋದಷ್ಟೇ, ನಮಗೆ ಎಲ್ಲರಿಗೂ ಅನುಮತಿ ಇದೆ, ಎಲ್ಲರಿಗೂ ಪರ್ಮಿಷನ್ ಕೊಡ್ಬೇಕಂತ ಹೇಳಲ್ಲ. ಪರ್ಮಿಷನ್ ಕೊಟ್ರೆ ಏನಾಗುತ್ತಾ, ಒಂದು ಸೂಜಿಯಿಂದ ಹಿಡಿದು ಕೆಬ್ಬಣವರೆಗೆ ಕೆಬ್ಬಣ ಬೇಕೇ ಬೇಕು, ಕೆಬ್ಬಣ ಬೇಕೇ ಬೇಕು. ಅದಕ್ಕೆ ನಮ್ಮ ಅನುಮತಿ ಇದೆ.
ಕಸ ಬಳಿಯಕ್ಕೆ, ಹೋಟ್ಲ್ ಕೆಲಸ ಮಾಡಕ್ಕೆ ಎಲ್ಲದಕ್ಕೂ ಹೋಗ್ತದ್ರ. ಆದ್ರೂ ಮಾಲೀಕರು ಲಾರಿಗಳು ತಗೊಂಡು ನಡೆಸ್ತಾ ಇದ್ರೆ ಅವ್ರಿಗೆ ಬಹಳ ತೊಂದರೆ ಆಗಿದೆ. ಯಾಕಂದ್ರೆ ಲೋಡ್ ಸಿಗ್ತಾ ಇಲ್ಲ, ಒಂದು ಮೂರ್ ದಿನ ಆದ್ರೂ ಒಂದು ಟ್ರಿಪ್ ಸಿಗ್ತಾ ಇಲ್ಲ. ಅವರು ಇಸ ಕೊಡೋ ಪರಿಸ್ಥಿತಿಯಲ್ಲಿ ಜನರಿದ್ದಾರೆ. ಆದ್ರೂ ನೀವು ನಮಗೆ ಮೈಸ್ ನಡೆಸಿ ನಮಗೆ ಕೆಲಸ ಕೊಡಬೇಕೆಂದು ನಾವು ನಿಮ್ಮಲ್ಲಿ ಕೇಳಿಕೊಳ್ತೇವೆ.
ಈಗ ಆ ಆ ಮೈನಿಂಗ್ ನಡೆದರೆ ಸುತ್ತಮುತ್ತಲಿನ ಜನಕ್ಕೆ, ಗ್ರಾಮ ಪಂಚಾಯತಿಯ ಎಲ್ಲ ಗ್ರಾಮದ ಜನರಿಗೆ ಬಹಳ ಅನುಕೂಲವಿದೆ.
ಮೈನ್ಸು ಸ್ಟಾರ್ಟ್ ಆದ್ರೆ ಹೆಣ್ಮಕ್ಳಿಗೆ ಎಲ್ಲರಿಗೆ ಕೆಲಸ ಸಿಗುತ್ತೆ. ಬಡವ್ರ ಮಕ್ಕಳು ಬಹಳ ಜನ ಅದಾರ, ಕೂಲಿ ಹೊಸಪೇಟೆಗೆ ಹೋಗ್ತಾರ, ಆಮೇಲೆ ಬೆಂಗಳೂರೆಲ್ಲ ಹೋಗ್ತಾ ಇದಾರ. ಬಹಳ ಕಷ್ಟ ಇದೆ. ಈ ಮೈನ್ಸು ಸ್ಟಾರ್ಟ್ ಮಾಡಕ್ ಅನುಮತಿ ಕೊಟ್ರೆ ಸ್ವಲ್ಪ ಎಲ್ಲರಿಗೆ ಕೆಲಸ ಸಿಗುತ್ತೆ, ಹೆಣ್ಮಕ್ಳಿಗೆಲ್ಲ ಇದು ಮಾಡ್ತಾರ ಅಂತ.
ಮಾಲಿನ್ಯಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಯಾವುದೇ ರೀತಿ ಪರಿಸರ ನಾಶ ಆಗದಂತೆ, ಇವತ್ತೇನು ಸರಕು ಸಾಗಣೆ ಮಾಡುವ ಸಮಯದಲ್ಲಿ ಧೂಳಾಗದಂತೆ ಪ್ರತಿನಿತ್ಯ ಕೂಡ ನೀರು ಸಿಂಪಡಣೆ ಮಾಡ್ತಾ ಅವರು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಪರಿಸರ ಮತ್ತೆ ಪುನರ್ಚೇತನಗೊಳಿಸಲಿಕ್ಕೆ ಇವತ್ತೇನು ವೇಸ್ಟ್ ಡಂಪ್ಗಳಲ್ಲಿ ಕಾರ್ ಮ್ಯಾಟ್ ಹಾಕೋದ್ರ ಮುಖಾಂತರ ಅದರಲ್ಲಿ ಸಸಿ ನೆಡುವುದು ದಿನನಿತ್ಯ ಮತ್ತು ನೀರು ಸಿಂಪಡಣೆ ಮಾಡೋದು, ಆಮೇಲೆ ವನ್ಯಜೀವಿ ವನ್ಯಜೀವಿಗಳ ಸಂರಕ್ಷಣೆಗಾಗಿ ಇವತ್ತೇನು ನೀರಿನ ತೊಟ್ಟಿಗಳು ಸ್ವಂತ ವೆಚ್ಚದಲ್ಲಿ ಇವತ್ತು ನೀರಿನ ತೊಟ್ಟಿಗಳನ್ನ ನಿರ್ಮಾಣ ಮಾಡಿ ಪ್ರತಿನಿತ್ಯ ಕೂಡ ನೀರು ಬಿಡ್ತಾ ವನ್ಯಜೀವಿಗಳು ಕೂಡ ಆದ ಒಂದು ಸಂಕುಲವನ್ನು ಪುನಶ್ಚೇತನಗೊಳಿಸಲು ಅದು ನೀರು ಬಿಡ್ತಾ ಇದ್ದಾರೆ. ಇವತ್ತು ಒಟ್ಟಾರೆ ನೋಡೋದ್ರಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಆಗಿರ್ಬೋದು ಅಥವಾ ಆರೋಗ್ಯ ಕ್ಷೇತ್ರದಲ್ಲಿ ಆಗಿರ್ಬೋದು, ಗ್ರಾಮಗಳ ಅಭಿವೃದ್ಧಿ ಕ್ಷೇತ್ರಗಳಲ್ಲಿ ಆಗಿರ್ಬೋದು, ನಮ್ಮ ಗ್ರಾಮಗಳ ಒಂದು ಕುಂದುಕೊರತೆಗೆ ಪ್ರತಿಯೊಬ್ಬರಿಗೂ ಕೂಡ ಸ್ಪಂದಿಸುತ್ತಾ ಈ ಒಂದು ಸಂಸ್ಥೆ ಬಹಳ ಚೆನ್ನಾಗಿ ಒಂದು ಕಾರ್ಯನಿರ್ವಹಿಸ್ತಿದೆ. ಅದ ಅದಕ್ಕಿಂತ ಇವತ್ತೇನು ಮತ್ತೊಂದು ಖುಷಿಕರ ವಿಷಯ ಏನಂದ್ರೆ, ಇವತ್ತು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಬರೀ ಎರಡೇ ಈ ಒಂದು ಮೈನ್ಸ್ಗಳಿದ್ವು. ಈ ಮೈನ್ಸ್ ಪ್ರಾರಂಭ ಆಗೋದ್ರಿಂದ ಸುಮಾರು ಒಂದು ಏಳ್ನೂರಕ್ಕೂ ಹೆಚ್ಚು ಈ ಉದ್ಯೋಗ ಅವಕಾಶ ಸಿಗ್ತದೆ ಅಂತೇಳಿ ಇವತ್ತು ಹೇಳಿದ್ದಾರೆ.
ಓದಿದ ಹುಡುಗರು ಬಹಳ ಮಂದಿ ಇದ್ದಾರೆ, ಅವ್ರಿಗೆ ಕೆಲಸ ಸಿಕ್ಕಿಲ್ಲ. ಮತ್ತೆ ಐ ಟಿದವರು, ಈ ಲಾರಿ ಡ್ರೈವರ್ಗಳು, ಕಿಲ್ಲರ್ಗಳು ಎಲ್ಲರಿಗೆ ಕೆಲಸ ಬೇಕು. ಯಾಕಂದ್ರೆ ಕೆಲಸನೇ ಇಲ್ಲ ನನಗೆ. ಬೇರೆ ಊರಿಗೆ ಹೋಗಿ ಕೆಲಸ ಮಾಡ್ತಾ ಇದೀವಿ. ಕೆಲಸ ಮಾಡ್ತಾ ಕೆಲಸ ಮಾಡ್ಬೇಕಂದ್ರೂ ಕೆಲಸ ಸಿಗ್ತಾ ಇಲ್ಲ. ಈಗ ನಾವು ಏನ್ ಮಾಡಿದ್ರು ಏನೂ ಇಲ್ಲ. ಅದಕ್ಕೋಸ್ಕರ ಈ ಮೈನಿಂಗ್ ಕೊಡಬೇಕು, ನಮಗೆಲ್ಲ ಅನುಕೂಲ ಆಗ್ತದೆ, ನಮಗೆ ಬಹಳ ಚೆನ್ನಾಗಾಗ್ತದೆ. ಈ ಜಿಂದಾಲ್ ಕಂಪನಿ ಬಂದು ನಮಗೆಲ್ಲ ಬಹಳ ಅನುಕೂಲ ಮಾಡ್ತಾ ಇದೆ. ಹಾಗೂ ಇಲ್ಲಿ ನಮ್ಮ ಊರಲ್ಲಿ ನೀರಿನ ಫಿಲ್ಟರ್ ನೀರಿದ್ದಿಲ್ಲ, ಎಲ್ಲ ಸುತ್ತಮುತ್ತ ಹಳ್ಳಿಗೆ ಫಿಲ್ಟರ್ ನೀರು, ಕಾಲೇವು, ಚರಂಡಿ ಮತ್ತೆ ಸ್ಕೂಲಿಂದು ಎಲ್ಲ ಬಹಳ ಅನುಕೂಲ ಮಾಡ್ಕೊಟ್ಟಾರ. ಇವತ್ತು ಜೆ ಎಸ್ ಡಬ್ಲ್ಯೂ ಬಹಳ ಒಳ್ಳೆ ಕಂಪ್ನಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.